ಕಣ ಕಣದಲ್ಲೂ ಜನರ ಪ್ರೀತಿ, ಈ ನಾಡಿಗೆ ಇವರೇ ಕೀರ್ತಿ, ಇವರಿರಲು ನಮಗೆ ಇಲ್ಲ ಭೀತಿ. ಬಡವರಿಗೆ ನೀ ಶ್ರೀಕಾರ, ನಿಮ್ಮ ಹೆಸರಲ್ಲಿದೆ ಜಯಕಾರ, ಈ ನಾಡು ಹೆತ್ತ ಹೆಮ್ಮೆಯ ಕುವರ. ಗುಣದಲ್ಲಿ ಸಿರಿವಂತ, ಸೇವೆಯಲ್ಲಿ ಶ್ರೀಮಂತ, ಭರವಸೆಯ ಪ್ರತಿರೂಪ, ರೈತರಿಗೆ ದಾರಿದೀಪ.
ನಿಮ್ಮೊಂದಿಗೆ ಎಂದೆಂದಿಗೂ ನಮ್ಮ ಯಾನ ನಮ್ಮೆಲ್ಲರ.
ಅಮ್ಮ ಇಲ್ಲಿ ಬಾ.
ಮಂಜುನಾಥ್
ಹೇಗಿದ್ದೀವ? ಹ್ಞೂ ಹೌದು. ಹ್ಞೂ.
ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ದಾರಿ ಇಲ್ಲ.
ನಾನು ಹಪ್ಪಳ ಎಲ್ಲ ಮಾಡಿ.
ಓಕೆ.
ನನಗೆ ಹಾಸ್ಟೆಲ್ ಫೀಸ್ ಯಾವ್ದಾದ್ರು ಬಂದರೆ.
ಏನು ಮಾಡ್ಬೇಕು ಹೇಳು ಹೇಳು. ನೀನು ಲವ್ ನೀ ಅವತ್ತೇ ಹೇಳಿದ್ರೆ ಮುಗ್ದೋಯ್ತು. ನನ್ನ ಜೊತೆನೇ ಊಟ ಮಾಡಲ್ಲ, ಎಲ್ಲ ಮಾಡಲ್ಲ.
ನಾನು ಹೆಂಗಮ್ಮ?
ಹಾಂ, ಒಳ್ಳೆ ಕತೆ.
ನಾನು ಅದಕ್ಕೆ ನಿಮ್ಗೆ.
ಇಲ್ಲ, ಮಾಡ್ತೀನಿ ಮಾಡ್ತೀನಿ. ಹ್ಞೂ.
ಏನಾನ ಪ್ರೂಫ್?
ಅಲ್ಲ, ಎಲ್ಲಿಗೆ ಎಲ್ಲಿಗೆ ಸೇರಿಸ್ತೀರಿ? ಎಷ್ಟು ಎಷ್ಟು ಕಟ್ಟಬೇಕು ಕೂಡ?
ಸರ್, 25ರಿಂದ 30,000 ಬರುತ್ತೆ. ಒಂದು ವರ್ಷ ಓದಿಸಿದ್ದೀನಿ.
ಏನು ಕೆಲಸ ಇದೆ ನಿಮ್ಮದು? ಯಾವಾಗ ಕಟ್ಟಬೇಕದು?
ಸರ್, ಅದೇ ಈ ತಿಂಗಳು ಕೊನೆ.
ಸರಿ, ಹಂಗಾದ್ರೆ ಗುರುವಾರ. ನಾನು ಬುಧವಾರದವರೆಗೂ ಇರಲಿ, ನಾಳೆ ನಾಡಿದ್ದಿರಲ್ಲ ಊರಲ್ಲಿ. ಗುರುವಾರ ಗುರುವಾರ ಶುಕ್ರವಾರ ಇಲ್ಲೇ ಇರ್ತೀನಿ. ಎನಿ ಟೈಮ್ ಶುಕ್ರವಾರ ಬೆಳಗಿನ ಬಂದು ಬರ್ದು ಕೊಡಿ ಇಲ್ಲಿ.
ಪಂಚಾಯತಿ ಕೊಟ್ಟಿದ್ದೀವಿ ಎರಡು ಸಾರಿ.
ತಿಮ್ಮನಹಳ್ಳಿ PDO ಯಾರು? ತಿಮ್ಮನಹಳ್ಳಿ PDO ಮಾಡ್ತೀವಿ ಈಗ 19ನೇ ತಾರೀಕು. ಹಾಂ, ಅಯ್ಯೋ ಅಯ್ಯೋ, ಎಲ್ಲ ಹಾಕಿದ್ದೀರಾ? ಒಂದು ಸ್ವಲ್ಪ ದಿವಸ ಇವೆಲ್ಲ 50 53 ಮುಗಿದ್ಮೇಲೆ.
ಸಾಗುವಳಿ ಕೊಡಿಸ್ಬಿಡಿ ಸರ್. ರವಿಯಪ್ಪರಿಗೆ ಹೇಳಿದ್ದೀನಿ.
ಹ್ಞೂ ಹ್ಞೂ ಮಾಡಿಸ್ತೀನಿ ಮಾಡಿಸ್ತೀನಿ ಮಾಡಿಸ್ತೀನಿ. ಓಕೆ. ನಳಿನಾಕ್ಷಿ ಮೇಡಮ್, ಮನೆ ಆಗ್ಬೇಕಾ? ಏನು ಬೇಕೀಗ? ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇವರು ಕೊಡ್ತಾರೆ ಮನೆ.
ಎರಡು ಮೂರು ಸತಿ ಅರ್ಜಿ ಕೊಟ್ಟಿದ್ದೀನಿ, ಬರೀ ಇದನ್ನೇ ಹೇಳ್ತಾರೆ ಸರ್.
ಸೈಟ್ ಐತಾ?
ಸೈಟ್ ಐತೆ ಸರ್.
ಎಷ್ಟೈತೆ? ಸೇರ್ಸೈತಂತಲ್ಲ, ಸೇರ್ಸಿದಾರಂತಲ್ಲ, ಸೇರ್ಸಿದಾರಂತ.
ಇವ್ರ ಕೈಲಿ ಕೊಟ್ಟಿದ್ದೀವಿ ಸರ್.
ಹೌದಾ? ಸಾಯಂಕಾಲ ಒಂದು 25.
ಸಣ್ಣವೆಲ್ಲ ತಗೊಂಡಿದ್ದೀವಿ ನಾವು. ಹಾರ್ಮೋನಿಯಂ ತಬಲ ಹಳ್ಳಿ ತಿಂಗಳ ಅಂಜತ್ತಿರೋದ್ರಲ್ಲಿ.
ಸಾಯಂಕಾಲ ಕೊಡಿಸ್ತೀನಿ, ಸಾಯಂಕಾಲ ಒಂದು. ಹಾಂ.
ಇನ್ನೊಂದ್ಸಲಿ ಈಗ ನಾನು ಆಫೀಸಿಗೆ ಕಾಲ್ ಮಾಡಿದೆ ಸರ್, ಸಪ್ರೇಟಾಗಿ ಮಾಡಿಬಿಟ್ಟು ಒಂದು ಇಂಡಿವಿಜುವಲ್ ಡಾಟಾ.
ಮಾಡ್ಸಪ್ಪ, ಅವ್ರಿಗೆ ಆಗಲ್ಲ ಪಾಪ.
ಸರ್, ಈಗ ಮಾಡಿ.
ಈಗ ಮಾಡಿಸ್ ಕಳ್ಸು. ಅವ್ರು ಯಾರು ಅವ್ರ ಕಡೆಯವ್ರು ಬಂದಿರ ಅಲ್ಲಿ? ಅವ್ರನ್ನ ಮೀಟ್ ಮಾಡಿ. ಎಲ್ಲಿದ್ದಾರೆ ಅಮ್ಮ? ಮಾಡಿಕೊಡ್ತಾರಂತೆ, ಅಲ್ಲೇ ಬರ್ತಾರೆ ಇವರು. ಮಹೇಶ್ ಅಂತ ಬರ್ತಾರೆ ಇವ್ರು, ಮಾಡಿಕೊಡ್ತಾರೆ ಹೋಗಿ. ಅಲ್ಲೇ ವ್ಯಾನ್ ಹತ್ರ ಹೋಗಿ, ಮಾರುತಿ ವ್ಯಾನಲ್ಲಿದ್ದಾರೆ, ಹೋಗಿ. ಯಾವ ಕಡೆಗೆ ಹೋಗ್ಬೇಕದು?
ಅದೇ ಉಳಿಯ ಕಡೆ ಮತ್ತೆ ಇಬ್ರು ಕಡೆ.
ಅದು ಬೇಕು ಪನ್ನಾಗ್. ಇದೊಂದು ರೂಟ್ ಹಾಕಿ ಲೆಟ್ರ್ ಹಾಕಪ್ಪ MDಗೆ, ಇವ್ರಿಗೆ, DCಗೆ ಬರಕ್ಕೆ. ಅದು ಅಲ್ಲ ಹೋಗ್ಬೇಕು.
ಬಲಗಡೆ ಹಸಿ ಬನ್ನಿ.
ಬಾರಣ.
ಒಂದೆರಡು ನಿಮಿಷ.
ಸ್ವಲ್ಪ ತೆಗಿ ಹೋಯ್ತು ಸರಿ. ಗ್ರಾಮ ನಕಾಶೆಯಲ್ಲಿ ಕಂಡಂತಹ ರಸ್ತೆ ಇದೆ, ಅದು ಒತ್ತುವರಿ ಎಲ್ಲ ಆಗೋಗ್ಬಿಟ್ಟಿದೆ. ಇವರು ಕೇಳ್ತಿರುವಂಥದ್ದು ಇನ್ನೊಂದು ದೇವಸ್ಥಾನದ ಕೆರೆ.
ಅಲ್ಲಿ ಮನೆ ತಬರೋ, ಇಲ್ಲಿ
ಅದನ್ನೇ ಕೇಳೋಣ ಅಂತ.
ಅಲ್ಲೇ ಬನ್ನಿ. ನಾಳೆ ಬೇಡ, ಗುರುವಾರ ಬಾ. ನಾನಿರಲ್ಲ, ನಾಳೆ ನಾಡಿದ್ದಿರಲ್ಲ. ಏನಕ್ಕೆ?
ಮಗಳು ಓದ್ತಾ ಇದ್ದಾಳೆ.
ಎಲ್ಲಿ ಓದ್ತಾವಳು ಅವಳು?
ಎಲ್ಲೂ ಓದಿಲ್ಲ, ಇಲ್ಲೇ ಇದೀವಿ.
ಎಲ್ಲಿ? ಇಲ್ಲೇ ಇದ್ದೀರಾ?
ಹ್ಞೂ ಸರ್, ಇಲ್ಲೇ ಇದೀವಿ.
ತುಮಕೂರು ಬಿಟ್ಟು ಬಂದ್ರ?
ಬಿಟ್ಟು ಅಲ್ಲೇ 4 ತಿಂಗಳಾಗ್ತು.
ಏನು ಮಾಡ್ತಾರೆ?
MA rank ಬಂದವಳೆ.
ಅವಳ ರ್ಯಾಂಕ್ ಗೊತ್ತು, ಮತ್ತೆ ಎಲ್ಲರೂ ಕಳ್ಸೋದಲ್ವಾ?
ಹ್ಞೂ. ಎಲ್ಲೂ ಹೋಗ್ತಾ ಇಲ್ಲ.
ಬೇರೆ ಒಂದು ಇಲ್ಲಿ ನಮ್ಮ ಹುಡುಗನ ಮಗಳು ಅಲ್ಲಿ ಅಲ್ಲ, ಅಲ್ಲೇ ಕೆಲ್ಸಕ್ಕೆ ಜಾಯಿನ್ ಆಗ್ಬೋದಿತ್ತು ಅಲ್ಲೇ.
ಹಾಸ್ಪಿಟ್ಲಿಗೆಲ್ಲಾರ ಹತ್ರ ಹೊಸ್ಲುಗಟ್ಟೆ.
ಹೊಸ್ಲುಕಟ್ಟೆ ಹತ್ರ ಚಿತ್ರದೇವರಟ್ಟಿ. ಹ್ಞೂ, ಹೇಳು.
ಇಲ್ಲೇ ಹಾಸ್ಟೆಲಲ್ಲಿ ಓದ್ಕೊಂಡಿದ್ದಾಳೆ. ಈಗ ಕಾಲೇಜ್ಗೆ ಹೋಗ್ತಾಳೆ. ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕ, ಇದು ಗೌರ್ಮೆಂಟ್ ಕಾಲೇಜ್ ಪಕ್ಕ ಹಾಸ್ಟೆಲ್ ಇದೆಯಲ್ಲ, ಅಲ್ಲಿಗೆ ಹಾಕೊಂಡಿದ್ದಾಳೆ.
ಹ್ಞೂ. ಸೋಷಿಯಲ್ ವೆಲ್ಫೇರ್ ಯಾರಿದ್ದಾರಪ್ಪ? ಇಲ್ಲ, ವಲಸೆ ಹೋಗ್ತಾರೆ. ಅವಳಿಗೆ ಇದು ಅರೆ ಅಲಮಾರಿ ಸೀಟ್ ಅಂತ. ಹಾಂ.
ಒಂದು 20-30 ವರ್ಷದಿಂದ ಜಮೀನು ಬಗರ್ಕುಮಲ್ಲಿ ಗೇಯ್ಕೊಂಬಂದವ್ರೆ ಸರ್.
ಹ್ಞೂ, ಹಾಕಿದ್ಯಾ? ಬಟ್ ಯಾವುದು ಗೋಮಾಳನ ಯಾರು?
ಗೋಮಾಳ ಅಲ್ಲ ಸರ್,
ಯಾವುದು?
ಬಗರ್ ಹೊಸಕೆರೆ ಸರ್.
ಯಾವ ಊರ್ಲು? ಯಾರು ನಿಮ್ಮ VR BCM officer ಯಾರಿದ್ದಾರೆ? BCM officer.
ಅಂತ ಇನ್ಚಾರ್ಜ್ ಇದ್ದಾರೆ ಸರ್ ಕಿತ್ತೂರು.
ಹೌದಾ? ಇದು ಹಾಸ್ಟ್ಲು ಇನ್ನು ಅಪ್ಲಿಕೇಶನ್ ಕೊಟ್ಟಿಯಾರ ಆಗಲೇ?
ಅಪ್ಲಿಕೇಶನ್ ಹ್ಞೂ ಸರ್, ಅವ್ರಿಗೂ ಎಲ್ಲರಿಗೂ ಬಿಟ್ಟಿದ್ದಾರೆ, ಅಪ್ಲಿಕೇಶನ್ ಬಿಟ್ಟಿದ್ದಾರೆ
ಚೆಕ್ ಮಾಡ್ತೀನಿ ಬಿಡವಲ್ಲಿ. ಹಾಂ, ಇದನ್ನು ಯಾರ್ದು? ಯಾವ ಊರು? ಇಷ್ಟು ಹತ್ತು ಕೊಡ್ತಾರೆ ನೋಡು.
ಅಪ್ಲಿಕೇಶನ್ ಆಗಿದೆ ಸರ್.
ನಂದು ಅಪ್ಪ ಅಜ್ಜಿ ಇಲ್ಲ, ಹೊಸದುರ್ಗದಲ್ಲಿರೋದು ಸರ್.
ಹ್ಞೂ.
ಅದಕ್ಕೆ ಇಲ್ಲೇ ಸೇರಿದ್ದೀನಿ ಕಾಲೇಜಿಗೆ.
ಎಲ್ಲಿಗೆ, ಯಾವ ಕಾಲೇಜ್ ಸೇರಿದೆ?
Government college sir.
Good. ಯಾವ್ದು ತೊಗೊಂಡೆ?
Commerce.
Commerce. ಎಷ್ಟಿತ್ತು ಪರ್ಸೆಂಟೇಜು?
65
ಹೌದಾ?
sir. ಅದೇ ಅಪ್ಲಿಕೇಶನ್ ST SCಲಿ ಸೇರ್ಸೋಣ ಅಂದರು, ಹೇಳಿ ಸರ್ ನೀವು.
ಹ್ಞೂ, SC STಗಾ?
ಹಾಂ sir.
Social welfare Sridhar Murthy.
sir, ಎಲ್ಲ Sir, VAಗಳಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಇದಾದ ಮೇಲೆ ಜಮೀನು ನಾವೇನು ಚೆಕ್ ಮಾಡಿದ್ವಿ, ಫೀಸಿಬಿಲಿಟೀಸ್ ಹೇಗೆ ಅಂತ ಹೇಳಿ ಒಂದು ಸಣ್ಣ ಸರ್ವೆ ಇರುತ್ತೆ.
ಹ್ಞೂ ಸರ್, ಹ್ಞೂ ಸರ್. ಇವೇ ಈಗ ಎಷ್ಟು ದಿವಸ ಇದೆ ಇನ್ನು ಅಪ್ಲಿಕೇಶನ್ಗೆ?
ಸರ್, ಇದೆ ಸರ್, ಇವೆಲ್ಲ ಅಪ್ಲಿಕೇಶನ್ ಹಾಕಿ ಬಿಟ್ಟವ್ರೆ ಸರ್.
ಇವೆಲ್ಲ ಇಟ್ಕೊಂಡಿರಿ.
ಆದ ಮೇಲೆ
ಇವೆಲ್ಲ
ಇವು 13 ವರ್ಷ ಆಯ್ತು ನಿಮಗೆ ಹೋಗಾದವು ನೀವು ಕೊಟ್ಟಿದ್ದು.
ಹ್ಞೂ ಕಣಪುಟ, ಕೊಡ್ತೀನಿ ಎಲ್ಲ.
ಸರ್, ಎಲ್ಲ ಮಾಡ್ತೀವಿ ಸರ್.
19 ಇವೆಲ್ಲ ಮಾಡ್ತೀವಿ. 19ಕ್ಕೆ ಖಾತೆ ನಿಮಗೆ ಖಾತೆ ಮಾಡಿಕೊಡ್ತೀವಿ ಹೋಗ್ರಿ.
13 ತನಕ ತಗೊಂಡವ್ರಲ್ಲ.
ತೇಜಸ್ವಿನ ಒಂದು ಏನೋ BP sugar ಏನೋ ಜಾಸ್ತಿ ಆಗುತ್ತಂತ.
19 ತಾರೀಕು ಸರ್.
ಇದು ಆರ್ಡ್ರಲ್ಲ ಸರ್, ಇದು ಬಗರು ಕುಂಸಾರ್ ಇದು.
ಇಲ್ಲ, ಇಲ್ಲಿ ಯಾವುದು ನಾನು ಮಾಡಿಸಿದ್ದೀನಿ.
ಯಾವ್ದು ಕೊಡ್ತೀರಾ ರೇಖಮ್ಮ? ಮುಂದೆ ಬನ್ನಿ.
ಇವ್ಯಾರ್ದ್ರಿ ಇಷ್ಟೊಂದು ನಿಮ್ಮವಯ್ಯ? ಮತ್ತು ಅದಲ್ಲ, ಅದು ಅಲ್ಲ, ಅಷ್ಟೊಂದು ಅರ್ಜಿ ಅವರಾ? ಇವರ ಬರ್ತಾವ್ರಾ? ಬರಲಿ. ಓಕೆ, ಆಲ್ the best. ದೇವ್ರು ಒಳ್ಳೇದು ಮಾಡಲಿ. ಬಂದಿ ಖರಾಬು ಇಲ್ಲ ಅವಕಾಶ. ಅಕ್ಕಾರ್ದೇನು ಸರ್?
ಸರ್, ಇವ್ರಿಗೆ ಅರ್ಜಿ ಹಾಕುವಾಗ 16
ನೀನು ಆಮೇಲೆ ನೀನು ಬರ್ಸ್.
ಅರ್ಜಿ ಹಾಕುವಾಗ 16 ವರ್ಷ ಅಂಡರ್ ಏಜ್ ಸರ್.
ಒಳ್ಳೇದು ಬಿಡು. ವಯಸ್ಸು.
ನಾವೇನು ತಿದ್ದುಪಡಿ ಮಾಡೋಕ್ಕಾಗಲ್ಲ.
ಏ, ಈ ಕಡೆ ಯಾರನ್ನೂ ಬಿಡಬೇಡಿ. ಅಲ್ಲಿ ಹರೀಶಣ್ಣ ಇವ್ರು ಜಗಳ ಆಡ್ತಾವ್ರ ಅವ್ರು. ನಾವು ಧರ್ಮ ಇನ್ವಿಟೇಷನ್ ಬಾ, ಇನ್ವಿಟೇಷನ್ ಕೊಟ್ಕೊ ಹೋಗ್ಲಿ.
ಸರ್, ಹೇಳಿ ಸರ್, ಆಧಾರ್ದು.
ನೆಕ್ಸ್ಟ್ ಅರ್ಜಿ ಹಾಕೊಬೇಕು.
ಈಗ ಆಧಾರ್ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಸರ್, ಒಂದು ಪ್ರಯತ್ನ.
ಕಾಲೇಜ್.
ಯಾವತ್ತಣ್ಣ ಬರ್ತೀನಿ ಸರ್. ಅಲ್ಲಿ ಬನಶಂಕರಿ ಕಲ್ಯಾಣ ಇಲ್ಲೇ ತಾನೇ ಹುಳಿಯಾರ್ಲಿ ಬರ್ತೀನಣ್ಣ. ಯಾರು ಬರಲ್ಲ ಅಲ್ಲಿ. ನಿಮ್ಮ ಅಲ್ಲಿ ಬರೋರೇ ಇವರು, ನಮ್ಮ ಮೀಡಿಯೇಟರ್ಸೇ. ಈ ಕಡೆಯಿಂದ ಅಪ್ಲಿಕೇಶನ್.
ಹುಳಿಯಾರು ಹೊಸಳ್ಳಿ ನಮ್ಮ ಗ್ರಾಮ. ಇದು ತಿಮ್ಸರ್ವೆ. ಇದು ಕೆರೆಸೂರನಹಳ್ಳಿ ಗ್ರಾಮದಲ್ಲಿ ನಮ್ಮ ತಾತ 45 ವರ್ಷದಿಂದ ಕೊಂಡಿರೋದೊಂದು ಜಾಗ ಇದೆ ಸರ್ ನಮ್ಮದು. ನಾವೇ ಸ್ವಂತ ಸ್ವಾಧೀನದಲ್ಲಿದ್ದೀವಿ. ಇವ್ರ ಹತ್ರ ಫೈಲ್ ಹೋಗಿತ್ತು, ಇವರು ರಿಪೋರ್ಟ್ ಮಾಡಿ ಹಾಕಿದೀವಿ ಅಂತ ಹೇಳ್ತಿದ್ದಾರೆ. ಇವತ್ತಿನವರೆಗೂ 3 ತಿಂಗಳಾಯ್ತು. ಕೇಳಿದ್ರೆ ಈ ನಮ್ಗೆ ಯಾರು ತಾಲೂಕು ಆಫೀಸಲ್ಲಿ ಹೇಳ್ತಾ ಇಲ್ಲ ಸರ್.
ಏನಾಗಿದೆ ರೀ ಶ್ರೀನಿವಾಸ್?
ಸರ್, ಫೈಲ್ ಅದು ಇವಾಗ ಪ್ರತಾಪ್ ಸರ್ ಹತ್ರ ಕೇಳಿದ್ರೆ ಫೈಲ್ ಎಲ್ಲಿದೆ ಅಂತಾನೆ ಇಲ್ಲ ಅಂತಾನೆ ಹೇಳ್ತಾ ಇದ್ದಾರೆ.
ಹ್ಞೂ ಕಣಮ್ಮ, ಭಾಳ ಕಷ್ಟ.
ಆಗದರೆ ಕಾಂಟ್ಯಾಕ್ಟ್ ಮಾಡಬೇಡ, ಆಗದೇ ಇದ್ರೆ ಕಾಂಟ್ಯಾಕ್ಟ್ ಮಾಡು ಅಲ್ವಾ ಸರ್?
ಬುಧವಾರ.
ಅಲ್ಲ ಸರ್, ನೆಕ್ಸ್ಟ್ ಸೋಮವಾರ ಆಗದೇ ಇದ್ರೆ ಕಾಂಟ್ಯಾಕ್ಟ್ ಮಾಡಲಿ. ಹ್ಞೂ, ಅರ್ಜಿ ಹಾಕಿದ್ರಿ?
ಆಗಲೇ ಸುಮಾರು 20-30 ವರ್ಷ, 25 ವರ್ಷದಿಂದ ಮಾಡ್ತಾ ಇದ್ದೀವಿ. ಕೆಳಗಡೆ ಏನಿದೆ?
ತಡ್ರಿ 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 ತಡ್ರಿ, ನೋಡ್ತೀನಿ.
ಇದು ಮುಂಚೆ.
38, 53 ಸರ್.
ಹ್ಞೂ, ಹಾಂ.
ಚೆಕ್ ಮಾಡಿ, ಇಲ್ಲಿ ಹೇಳ್ಬೇಕು, ಆಮೇಲೆ ಚೆಕ್ ಮಾಡಿ.
ಕರ್ಕೊ ಕರ್ಕೊ, ಅಜ್ಜಿ ಕರ್ಕೊ. ಪೆನ್ಷನ್ಗೆ ಹಾಕಿದ್ರಿ?
15 ದಿವಸ ಆಯ್ತು, ಯಾರು ಬಂದಿಲ್ಲ. ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ ಸರ್.
ಯಾರಿಗೆ ಮಾಡಿದ್ರಿ?
ಆನಂದ್ ಸರ್ ಅನ್ನರಿ ಮಾಡಿವು.
ತಗೊಳ್ಳಿ, ನಂಬರ್ ತಗೊಳ್ಳಿ.
ಕುಮಾರ್ ಅನ್ನರಿ ಕೊಟ್ರು. ಮೋಹನ್ ಕುಮಾರ್ ಸ್ಕೂಲ್ ಹುಡುಗರು ಹೋಗಕ್ ಆಗ್ತಾ ಇಲ್ಲ. ಆಮೇಲೆ ನಿರಂತರದ ಕೇಳಿವು, ಎಸ್1 ಫೋನ್ ಎತ್ತುತ್ತಾ ಇಲ್ಲ, ಯಾರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಅವತ್ತು ಹೋದಾಗ್ಲಿಂದ ನೋಡ್ರಿ ಅವ್ರ ನಂಬರ್.
ಶೆಟ್ಟಿಕೆರೆ SO.
ಈಗಲೂ ಫೋನ್ ಮಾಡ್ತೀನಿ, ಅವರು ತೋಟದ ಮನೆಗಳಿಗೆ ಅವತ್ತೇ ಕೊಟ್ಟಿದ್ದು ಸರ್ ಅದನ್ನು.
ಅಲ್ಲ, ತೋಟದ ಮನೆ ಅಂದ್ರೆ ದೂರ ಇದ್ರೆ ಹಾಕಲ್ಲ, ಒಂದೇ ತಾವ್ ಇದ್ರೆ ಹಾಕ್ಕೊಡ್ತಾರೆ.
ಒಂದೇ ತಾವ್ ಐದು ಮನೆ.
ನೋಡಿದ್ರೆ ಅಪ್ಪನ ಇವ್ರೆ?
ಆಮೇಲೆ ಅಂದಿವೆ ಹಂಗೆ ಏಕ ಪಕ್ಕ ಪಕ್ಕನೇ ಇದಾವೆ ಒಂದಂತ ಒಂದ್ ನಮ್ಮೂರು.
PRD ಯಾರು ಬಂದಿದ್ದಾರೆ?
ನೋಡಿದ್ದೀನಿ, ಡಿಸ್ಟೆನ್ಸ್ ಇದಾವೆ, ದೂರ ದೂರ ಇದಾವೆ.
ಸರಿ, ಇಲ್ಲಿ ನಮ್ಮ ಬಗ್ನಳ್ಳಿ.
ಬಗ್ನಳ್ಳಿ ಊರಿಂದ ತಗೊಂಡು
ಕಂದಕೆರೆ ಗ್ರಾಮದ
ಗ್ರಾಮ ಬಾತ್ರೂಮ್ ಕೊಟ್ಟಾರ, ಮನೆ ಕಟ್ಟ.
ಕಂದಕೆರೆ PDO.
ಅದೇ ಅಳತೆ ಮಾಡಿದ್ರಿ ನಾವು, ಸರ್ವೆ ಎಲ್ಲ ಮಾಡಿದ್ವಿ. ಈಗ ಆಗಲ್ಲ ಸಾಹೇಬ್ರು.
ಇದು ರೈಟ್ ಅಣ್ಣ. ಏನಣ್ಣ ಪೆನ್ಷನ್? ವಯಸ್ಸಾಗುತ್ತೆ, ಕ್ಯಾಲ್ಕುಲೇಟರ್ ತೆಗಿತಾರೆ ತಡಿ ಇಲ್ಲಿ. ಕಡಿಮೆ ಇದ್ದಾರೆ ಸ್ವಲ್ಪ. ಏ, ಇದು ಎಲ್ಲಿಂದ ತರ್ತೀಯ? ಬಿಸಿ ಎಲ್ಲೋದ್ರು ಬಾಬರು? ಹೊರ್ಟೋದ್ರ?
ಹೋದ್ರು ಸರ್ ಇವರು.
ನಾಳೆ ಬರ್ತೀನಿ ಸ್ಪಾಟ್ಗೆ ಅಂತ
ಆ ಸರ್ವೆ ನಂಬರಲ್ಲಿ 2 ಗುಂಟ ಏನಿದೆ ಸರ್, ಅದು ಅಲ್ಲಿ ಬಿಟ್ಟಿದಾರ ಇದು ಅಂತ ಹೇಳಿ ಫೀಲ್ಡ್ಗೆ ಹೋಗಿ ಚೆಕ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಸರ್.
ನೀನು ನೋಡು ಬಾ.
ಹೋಗಿ ನಾಳೆ ಹೋಗಿ ಚೆಕ್ ಮಾಡಿ ಅವ್ರದ್ದು ಫೋನ್ ಮಾಡಿ.
ಏನು ರೋಡು? ಏನು
ರೋಡ್ ಆಗೈತೆ, ಇನ್ನೊಂದು ಅರ್ಧ.
ಹಾಕ್ಕೊಡ್ತೀನಿ ಬಸ್. ಮಾರು, ಇಲ್ಲಿಗೊಂದು ನೀರು ಹಾಕ್ಕೊಡು. ಅವ್ನು ರ್ಯಾಂಕ್ ಹುಡ್ಗ ಕಣಯ್ಯ, ಒಳ್ಳೆ ನೀರು ಕುಡ್ದು ಆರೋಗ್ಯವಾಗಿರ್ಲಿ. ಇಲ್ಲ, ಅದು ರೋಡ್ ಸೈಡ್ ಐತೆ. ನಾವು ಅಲ್ಲೋಗಿ ಕಾಫಿ ಕುಡ್ದು ಬಂದಿದ್ದೀವಿ. ತೋಟನೂ ಇಲ್ಲ, ಪಾಟನೂ ಇಲ್ಲ. ರೋಡ್ ಪಕ್ಕದಲ್ಲಿ ಟರ್ನಿಂಗಲ್ಲಿ ಮೂಲೆ ಮನೆ ಅದು.
ತೋರ್ಸ್ಕೊಂಡ್ ಬಂದಿದ್ದೀವಿ.
ಹಾಂ, ಮಾಡಿಸ್ಕೊಡೋದು ಇಮಿಡಿಯೇಟ್ ಮಾಡಿಸು. ನಮ್ಮ ಪರ್ಸ್ನಲ್ ಕೇಸ್ ಮಾಡಿಸು. ಬಲ್ಲಿ ನೀನು ಆಯಿತು.
ಇದು ಹೊಸಬಳದ್ದು, ಹಂಗಾಗಿ ಕಾಲೇಜಿಗೆ ಹೋಗ್ಲಿಲ್ಲ. ಇಲ್ಲಿ ಅಡ್ಮಿಷನ್ ಆಗಿದೆ ಇವಾಗ.
ಎಲ್ಲಿ?
Government college. TC ಕೇಳಕ್ಕೆ ಹೋದ್ರೆ 55,000 ಕೇಳ್ತಾ ಇದ್ದಾರೆ.
ಅಲ್ಲ, ಹಳೆ ಫೀಸ್ ಕಟ್ಟಬೇಕು ಅನ್ಸುತ್ತೆ.
5,000 ಕಟ್ಟಿದ್ದಾರೆ.
ಅಲ್ಲ, ಹಳೇದೇನಾದ್ರು ಅರಿಯರ್ಸ್ ಇದ್ರೆ ಕೇಳ್ತಾರೆ.
ಹೋಗಿರೋದು.
ಕಾನ್ಕೆರೆ, ಗೊಲ್ರಟ್ಟಿ, ಅಂದಿನಕೆರೆ. ನೀರು ಕೊಡೋದಿಲ್ಲ, ಜಮೀನು ಹುಡುಕ್ ಕೊಟ್ಟಿದ್ದು ಇವರೇ ಸರ್. ಎಲ್ಲ ಸೇರಿಸಿ.
ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ.
ಅಲ್ಲ, ಕೇಳಿ ಸಾಕಾಗ್ಬಿಟ್ಟೈತೆ ನಮಗಂತೂ.
ಆಯ್ತು ಬಿಡಪ್ಪ.
ಪುಷ್ಪ ಮುಂತಕ್ಕೆ ಹೋಗೋದು ಬರೋದು.
ಯಾರು?
ಪುಷ್ಪ ಮೇಡಮ್ ಅವರು.
ಪುಷ್ಪ ಅಲ್ಲ, ಶೋಭಾ.
ಅವ್ರಿಗೆ
ಶೋಭಾ ಇದ್ದಾರೆ, ತೇಜಸ್ವಿನಿ ಇದ್ದಾರೆ, ಇಬ್ಬರಲ್ಲಿ ಯಾರು?
ಅವರು ಇಬ್ರು ಯಾರಿಗೂ ಎಲ್ಲರನ್ನೂ ಕೇಳಿದ್ವಿ.
BO ಸಾಹೇಬ್ರು.
ಎಲ್ಲ ಸಾಲ್ ಮಕ್ ಕೇಳಿದ್ವು ಆಗಲೇ.
ಸರ್.
ಮೂರು ಜನತಕ್ಕೆ ಹೋಗಿ ಲಾಸ್ಟ್ ಇಲ್ಲಿ.
ಏನೋ ಸ್ಕೂಲ್ ಬೇಕಂತ
ಡಿಸೆಂಬರಲ್ಲಿ
ಆಗೈತೆ. ಟೆಂಡರ್ ಆಗ್ಬೇಕು ಕಣೋ. 53 ಕೋಟಿ.
ಮಕ್ಕಳು ಕುಂತ ಭಯ ಆಗ್ತಿತ್ತು, ಹಂಚೆಲ್ಲ ಬಿದ್ದೋಗ್ತಿದೆ ಒಳಗೆ.
ಅಲ್ಲ, ಅದು ಹೊಸದೇ ಆಗುತ್ತೆ ಬಿಲ್ಡಿಂಗ್. ಬೇರೆ ಕಡೆ ಎಲ್ಲಾರು ಕೂರ್ಸ್ರಿ. ಮೇಷ್ಟ್ರ ಯಾರು ತಗೊಳ್ಳಿ ಹೇಳ್ತೀನಿ. ಮಾಸ್ಟರ್ ಯಾರು ತಗೋಪ್ಪ ಹೇಳ್ತೀನಿ. ಮಾಸ್ಟ್ರಿಗೆ ಒಬ್ರಿಗೆ ಹೇಳಿ ಸರ್, ಬೇರೆ ಕಡೆ ಕೂರ್ಸಕ್ಕಲ್ಲ. ಅದೇನೋ ಹೆಂಚೆಲ್ಲ ಗಾಳಿ ಗೀಳಿ ಅಂದ್ರೆ ಬಿದ್ದೋಗ್ತವೆ ಅಂತಾರೆ. ಮಾಸ್ಟ್ರಿಗೆ ಹೇಳ್ಬಿಡಿ ಸರ್, ಮಾಡಿಸ್ತೀವಿ. ಬೆಳಗ್ಗೆ 9:30ಗೆ ಅಲ್ಲಿ ಹೋಗೋಣ. ಅಲ್ಲಿ ಮಕ್ಕಳನ್ನ ಕೂರ್ಸಕ್ಕೆ ಆಗದಿದ್ರೆ ಬೇರೆ ಯಾವ್ದಾದ್ರು ಬಾಡಿಗೆ ಮನೆ ತಗೊಂಡು ಕೂರ್ಸು. ಬೇರೆ ಹೊಸ ಬಿಲ್ಡಿಂಗ್ ಕೊಡ್ತೀವಿ ನಿಮಗೆ. ಯಾರು ದಾನಿಗಳಿಲ್ವಾ ಯಾರುವ ಬಸವೇಶ್ವರ ನಗರದಲ್ಲಿ ಎಲ್ಲಾರು? ಗೋಪಾಲ್ಪುರದಲ್ಲಿ ಅಲ್ಲ, ಸ್ಕೂಲ್ ಪಕ್ಕದಲ್ಲಿ ಯಾರ್ದು ಇಲ್ವವ?
ಸಮುದಾಯ ಭವನ ಇದೆ ಸರ್.
ಅಲ್ಲಿ ಸಮುದಾಯ ಭವನ ಐತಂತಲ್ಲ, ಅಲ್ಲಿ ಕೂರ್ಸು. ಗಾಳಿ ಗೀಳಿ ಮಕ್ಳಿಗೆ ತೊಂದರೆ ಆಗಬಾರ್ದು. ಹೊಸ ಬಿಲ್ಡಿಂಗ್ ಕೊಡ್ತೀವಿ ಒಂದು ಸ್ವಲ್ಪ ದಿವಸ.